ಪಕ್ಷದ ಒಂದಷ್ಟು ಜನ ಶಾಸಕರನ್ನ ಸೆಳೆಯೋ ಪ್ರಯತ್ನ ಆಗ್ತಿದೆ.
ಅದು ಯಾವುದು ದಯವಿಟ್ಟು ನನ್ನ ಸ್ನೇಹಿತರುಗಳಿಗೆ ಹೇಳೋದು. ಅದು 3 ಜನ 12 ಜನ ಏನೋ ಆಗೋಗಿದೆ, JDSನಲ್ಲಿ ಗಡಗಡ ನಡುಕ ಉಂಟಾಗಿದೆ. ಇದೆಲ್ಲವನ್ನು ದಯವಿಟ್ಟು ಯಾರಾದರೂ ನಿಮ್ಮ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಯಾವುದೇ ಶಾಸಕರು ಪಕ್ಷ ಬಿಡ್ತಕ್ಕಂಥ ಪ್ರಶ್ನೆನೂ ಇಲ್ಲ. ಪಾಪ ಎಂ.ಬಿ ಪಾಟೀಲ್ ಹೇಳಿದ್ದು ಕೇಳಿದ್ದೀನಿ, ಸಂಕ್ರಾಂತಿ ಒಳಗೆ JDS ಪಕ್ಷವೇ ಇರಲ್ಲ, ಎಲ್ಲ ಖಾಲಿ ಆಗ್ಬಿಡ್ತಾರಂತೆ. ಸದ್ಯ ನಿಮ್ಮ ಪಕ್ಷ ನೋಡ್ಕೊಳ್ಳಿ. ಈಗಾಗಲೇ ಯಾವ ಮಹಾರಾಷ್ಟ್ರದಲ್ಲಿ ಅದೆಂಥದ್ದು ಮಾಡ್ಕೊಂಡು ಮಹಾ ಅಗಡಿನೋ ಅಡುಗೆ ಅದೆಂಥದ್ದು ಮಾಡ್ಕೊಂಡಿದ್ರಲ್ಲ, ಅಗಾಡಿ, ಮಹಾ ಅಗಾಡಿ ಕತೆ ಏನಾಗಿದೆ ಕಾಂಗ್ರೆಸ್ಗೆ? ದೆಹಲಿನಲ್ಲಿ ಆಪ್ ಜೊತೆ ಏನು ಮಾಡ್ಕೊಂಡಿದ್ದೀರಿ? ಯಾರ್ಯಾರು ಏನೇನು ಸಂದೇಶ ಕೊಟ್ಟಿದ್ದಾರೆ ನಿಮಗೆ? TMC ಅವರು ಏನು ಹೇಳಿದ್ದಾರೆ, SP ಅವರು ಏನು ಹೇಳಿದ್ದಾರೆ? ಮಹಾರಾಷ್ಟ್ರದಲ್ಲಿ ನಾವು ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಪ್ರತ್ಯೇಕವಾಗಿ ಹೋಗ್ತಕ್ಕಂಥ ನಿರ್ಧಾರ ಮಾಡಿದ್ದೇವೆ ಅಂತ ಈಗಾಗಲೇ ಅವರ ಮಿತ್ರ ಪಕ್ಷಗಳು ಪ್ರಾರಂಭ ಆಗಿದೆಯಲ್ಲ. ಮೊದಲು ನಿಮ್ಮಲ್ಲಿ ಬಿದ್ದಿರೋ ಹೆಗಣ ಅದನ್ನು ಸರಿಪಡಿಸ್ಕೊಳ್ಳಿ. ನನ್ನ ಪಕ್ಷದ ಬಗ್ಗೆ ಚಿಂತೆ ಮಾಡಬೇಡಿ ನೀವು ಎಂ.ಬಿ ಪಾಟೀಲ್ರೇ, ಬೇರೆಯವ್ರಿಗೂ ಹೇಳೋದಷ್ಟೇ. ನಮಗೆ ಚುನಾವಣೆಗಳಲ್ಲಿ ಸೋಲು ಗೆಲುವು ಇದೆಲ್ಲ ನಮ್ಮ ತಂದೆಯವರ ಕಾಲದಿಂದ ನಿರಂತರವಾಗಿ ನೋಡ್ಕೊಂಡ್ಬಂದಿದ್ದೇವೆ. ನಮ್ಮ ತಂದೆಯವರು ಪ್ರಧಾನಮಂತ್ರಿಗಳಾಗಿದ್ದಂಥವ್ರನ್ನೂ ರಾಜ್ಯದಲ್ಲಿ ಜನತೆ ಸೋಲಿಸಿರ್ತಕ್ಕಂಥ ದಿನ ಇದೆ. ವಿರೋಧ ಪಕ್ಷದ ನಾಯಕರಾಗಿ, ನೀರಾವರಿ ಮಂತ್ರಿಗಳಾಗಿ ಅತ್ಯಂತ ದೊಡ್ಡ ಮಟ್ಟದ ಕೆಲಸ ಮಾಡಿದಂಥ ಸಂದರ್ಭದಲ್ಲೂ ವಿಧಾನಸಭೆ ಚುನಾವಣೆಯಲ್ಲಿ ದೇವೇಗೌಡರನ್ನು ಸೋಲಿಸಿದ್ದು ನೋಡಿದ್ದೇವೆ. ನಾನು ಮೊದಲನೇ ಬಾರಿ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಮಾಡಿದಂಥವರು 2-3 ಬಾರಿಗೆ ಸೋಲಿಸಿದ್ದಾರೆ. ನಮ್ಮ ಕುಟುಂಬಕ್ಕೆ ಸೋಲು ಗೆಲುವು ಅಂತಕ್ಕಂಥದ್ದು ಇದೆಲ್ಲವನ್ನು ನಾವು ಸೋತಾಗ ಕುಗ್ಗಿಲ್ಲ, ಗೆದ್ದಾಗ ಹಿಗ್ಗಿಲ್ಲ. ಜನಗಳ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ.